ಓಕೆ, ನಮಸ್ತೆ. ನಾವು ಕಾರ್ಕಳ ಸೆಂಟರ್ ಇಂದ ಮಾತಾಡ್ತಾ ಇದ್ದೇವೆ. ಸೊ ಇವತ್ತಿನ ದಿನ ಬಂದ್ಬಿಟ್ಟು ನಾವು ಸುಕನ್ಯಾ ಸಿಸ್ಟರ್ ಅವರ ಮನೆಗೆ ಬಂದಿದ್ದೇವೆ. ಸೊ ಸಿಸ್ಟರ್ ಬಂದ್ಬಿಟ್ಟು ಜೇಡ್ ಆಲ್ಕಲೈನ್ ವಾಟರ್ ಡಿವೈಸ್ ಆಗಿರ್ಬೋದು, ಜೇಡ್ ಮ್ಯಾಟ್ರಸ್ ಆಗಿರ್ಬೋದು, ಸೊ ಥೆರಪಿ ಬಂದ್ಬಿಟ್ಟು ಮನೆಯಲ್ಲಿ ಮಾಡ್ತಾ ಇದ್ದಾರೆ. ಸೊ ಸಿಸ್ಟರ್ ಹತ್ರ ಏನೆಲ್ಲ ಚೇಂಜಸ್ ಉಂಟಂತ ಕೇಳ್ತಾ ಬರುವ. ಓಕೆ ಸಿಸ್ಟರ್, ಈಗ ಆಲ್ಕಲೈನ್ ವಾಟರ್ ಯಾತಕ್ಕೋಸ್ಕರ ಮನೆಗೆ ಹಾಕಿದ್ದೀರಿ?
ನಾವು ಹೊಸ ಮನೆ ಕಟ್ಟಿತ್ತು. ಆವಾಗ ಹೇಳಿದ್ರು, ಯಜಮಾನ್ರು ಹೇಳಿದ್ರು, ಅಕ್ವಾಗಾರ್ಡ್ ಹಾಕುವ ಅಂತ, ಆಪ್ಷನ್ ಇಟ್ಟು ಬಿಡುವ ಮತ್ತೆ ಹಾಕುವ ಹೇಳಿದ್ರು. ಅದಕ್ಕೆ ನಾನು ಹೇಳಿದೆ, ಸೆರಕಾರಿದ್ದು ನೀರು ಒಳ್ಳೆ ಉಂಟು, ಆಲ್ಕಲೈನ್ ನೀರು ಒಳ್ಳೆ ಉಂಟು, ಅದರಿಂದ ಹೆಲ್ತ್ ಸಹ ಸರಿಯಾಗಿದೆ ನನಗೆ. ಅದಕ್ಕೆ ನಿಮ್ಮೆಲ್ಲರದ್ದು ಸಹ ಹೆಲ್ತ್ ಕರೆಕ್ಟ್ ಆಗ್ತದೆ ಅದರಲ್ಲಿ ಅಂತ ಹೇಳಿ ನಾನು ಅದನ್ನು ಚೂಸ್ ಮಾಡಿದ್ದೆ.
ಚೂಸ್ ಮಾಡಿದ್ದೀರಿ. ಓಕೆ ಸಿಸ್ಟರ್, ಈಗ ಆಲ್ಕಲೈನ್ ಅಲ್ಲಿ ಬೇರೆ ಬೇರೆ ಲೆವೆಲ್ಸ್ ಉಂಟು. ಸೊ ಯಾವ ಪರ್ಪಸ್ಗೋಸ್ಕರ ಯೂಸ್ ಮಾಡ್ತೀರಿ?
ನಾನು First level.
Okay, first level water.
ಕಣ್ಣಿಗೆ ಮತ್ತೆ ಚಿಕ್ಕ ಮಕ್ಕಳಿಗೆ, 10 ವರ್ಷ ಕೆಳಗಿತ್ತು. ಮತ್ತೆ ಸೆಕೆಂಡ್ ಅದು ಕುಡಿಲಿಕ್ಕೆ.
ಕುಡಿಲಿಕ್ಕೆ. ಓಕೆ ಸಿಸ್ಟರ್.
ಕುಡಿಲಿಕ್ಕೆ. ಮತ್ತೆ ಥರ್ಡ್ ಕುಕ್ಕಿಂಗ್ ಮತ್ತೆ ಜ್ಯೂಸ್ ಪರ್ಪಸ್ಸಿಗೆ.
ಪರ್ಪಸ್ಸಿಗೆ.
ಫೋರ್ತ್ ಲೆವೆಲ್ ಅದು ಹೆವಿ ಗ್ಯಾಸ್ಟ್ರಿಕ್ ಅಸಿಡಿಟಿ ಇದ್ರೆ ಯೂಸ್ ಮಾಡ್ತಾರೆ.
ಅಸಿಡಿಟಿ. ಯೂಸ್ ಮಾಡ್ತಾ ಓಕೆ, ನಮಸ್ತೆ ಸಿಸ್ಟರ್.
ನಮಸ್ತೆ.
ಓಕೆ, ಎಷ್ಟು ಸಮಯದಿಂದ ಸೆರಾಕೇರಿಗೆ ಬರ್ತಾ ಇದ್ದೀರಿ?
ನಾನು ಒಂದು ವರ್ಷದಿಂದ ಬರ್ತಿದ್ದೇನೆ. ನನಗೆ ತುಂಬ ಪ್ರಾಬ್ಲಮ್ ಇತ್ತು. ಅದರಲ್ಲಿ ಗ್ಯಾಸ್ಟ್ರಿಕ್ ಹೆವಿ ಇತ್ತು, ಮತ್ತೆ ಕಾಲು ನೋವು, PCOD problem, ವಾತದ್ದು ಪ್ರಾಬ್ಲಮ್.
ವಾತದ ಪ್ರಾಬ್ಲಮ್. ಓಕೆ ಸಿಸ್ಟರ್, ಈಗ ನಿಮ್ಗೆ ಇಷ್ಟು ಪ್ರಾಬ್ಲಮ್ಸ್ ಉಂಟಂತ ಹೇಳಿದ್ದೀರಿ, ಯಾವ್ದಕ್ಕಾದ್ರೂ ಮೆಡಿಸಿನ್ ಮಾಡಿದ್ದೀರಾ?
ಹಾ, ಮಾಡಿದ್ದೇನೆ. ವಾತಕ್ಕೆ ಮಾಡಿದ್ದೇನೆ. ಅದರಲ್ಲಿ ಕಡಿಮೆ ಆಗಿತ್ತು, ಆದರೆ ಕಂಪ್ಲೀಟ್ ಕಡಿಮೆ ಆಗಿರಲಿಲ್ಲ. ಸೆರಕೆರೆಗೆ ಬಂದ ನಂತರ ಕಂಪ್ಲೀಟ್ ಕಡಿಮೆ ಆಯಿತು.
ಈಗ ಸೆರಾಕೇರ್ ಅಂತ ಹೇಳುವಾಗ ಸೊ ಅಲ್ಲಿ ತುಂಬಾ ಜನರಿಗೆ ಡೌಟ್ಸ್ ಇರ್ತದೆ, ಕರೆಂಟ್ ಥೆರಪಿ, ತಲೆ ಕೂದಲು ಉದುರ್ತದೆ, ಆ ರೀತಿಯ ಡೌಟ್ಸ್ ಎಲ್ಲ ಇರ್ತದೆ. ಸೊ ನಿಮ್ಗೆ ಏನಾದ್ರೂ ಹಾಗೆ ಫೀಲಿಂಗ್ಸ್ ಆಗಿದೆ?
ಇಲ್ಲ, ನನಗೆ ನಾನು ಒಂದು ವರ್ಷದಿಂದ ಬರ್ತಿದ್ದೆಲ್ಲ, ದಿನಾ ಕ್ಲಾಸ್ ಕೇಳ್ತಿದ್ದೆ. ಅದರಿಂದ ಗೊತ್ತಾಯ್ತು, ನಮ್ಗೆ ಕರೆಂಟಿಂದಲ್ಲ, ವಿಟಮಿನ್ ಡಿ ಜೇಡ್ ಸ್ಟೋನ್ ಇಂದ ನಮಗೆ ಒಳ್ಳೆ ರಿಸಲ್ಟ್ ಸಿಗ್ತಾ ಉಂಟು. ಅದರಿಂದ ನಮಗೆ ಹೇರ್ ಫಾಲ್ ಮತ್ತೆ ಏನು ಪ್ರಾಬ್ಲಮ್ ಆಗುದಿಲ್ಲ. ಅದಕ್ಕೋಸ್ಕರ ನಾನು ತಕೊಂಡೆ, ಮನೆಗೆ ತಕೊಂಡೆ.
ತಗೊಂಡು.
ತಕೊಂಡೆ.
ಓಕೆ.
ಓಕೆ ಸಿಸ್ಟರ್, ಮ್ಯಾಟ್ ಥೆರಪಿ ಮಾಡ್ತಾ ಇದ್ದೀರಿ, ಏನೆಲ್ಲ ಪ್ರಾಬ್ಲಮ್ ಕಡಿಮೆ ಆಗಿದೆ?
ವೆರಿಕೋಸ್ ಮತ್ತೆ ವೆಯ್ಟ್ ಲಾಸ್.
ಎಷ್ಟು ಕೆಜಿ ಡೌನ್ ಆಗಿದೆ?
ಒಂದು 3-4 ಆಗಿದೆ.
ಕೆಜಿ ಡೌನ್ ಆಗಿದೆ. ಓಕೆ.
ಹೆಲ್ತ್ ಕರೆಕ್ಟ್ ಆಗಿತ್ತು ಆಗಿತ್ತು. ವೆಯ್ಟ್ ಲಾಸ್ ತುಂಬಾ ಸಪುರ ಆಗಿ ನಂಗೆ ಕುತ್ಕೊಳ್ಳಿಕ್ಕೆ, ಏಳ್ಲಿಕ್ಕೆ ಎಲ್ಲ, ಕೆಲಸ ಮಾಡ್ಲಿಕ್ಕೆ ಬೇಗ ಏಳ್ತಿದ್ದೆ.
ಎಲ್ಲ
ಕೆಲಸ ಎಲ್ಲ ಚುರುಕಾಗಿ ಮಾಡ್ತಿದ್ದೆ.
ಮಾಡ್ತಾ ಇದ್ದೀರಿ.
ಹೌದು.
ಓಕೆ ಓಕೆ ಸಿಸ್ಟರ್, ಸೆರಕೇರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಸೆರಕೇರಿಗೆ ತುಂಬಾ thanks. ಯಾಕಂದ್ರೆ ಕಾಯಿಲೆ ಬಂತಂತೇಳಿ ಆಸ್ಪತ್ರೆಗೆ, ದೊಡ್ಡ ದೊಡ್ಡ ಆಸ್ಪತ್ರೆಗೆ ಹೋಗೋದಕ್ಕಿಂತ ಸೆರಕೇರಿಗೆ ಹೋಗಿ ಅದರ ಥೆರಪಿ ಪಡ್ಕೊಂಡು ಕಾಯಿಲೆಯನ್ನು ಬೇಗ ಗುಣಪಡಿಸಿಕೊಳ್ಬೋದು. ಅದರಿಂದ ಎಲ್ಲರೂ ಸೆರಕೇರಿಗೆ ಹೋಗಿ ಪ್ರಯೋಜನವನ್ನು ಪಡ್ಕೊಳ್ಳಿ. Thank you, Cera Care.
ಮಾತೆರ್ಲ ಬಲ್ಲೆ ಸೆರಕೇರಿಗೆ, ಇಂಪ್ರೂವ್ ಆಪುಂಡು. Thank you.